Friends, welcome to SmileTalk Paramedical channel. Lateral entry ವಿದ್ಯಾರ್ಥಿಗಳಿಗೆ ಒಂದು ಕೆಇಎದಿಂದ ಅಪ್ಡೇಟ್ ಆಗಿದೆ. ಯಾಕಂತಂದರೆ ಅವರು ಆಲ್ರೆಡಿ ಲೇಟಾಗಿ ನಿಮ್ಮ ಒಂದು ಸೆಕೆಂಡ್ ರೌಂಡ್ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿದರು. ಪ್ಲಸ್ ಹೇಳದೆ ಕೇಳ್ದೇ ಲಿಂಕನ್ನು ಕೂಡ ಬಿಟ್ಟಿದ್ದರು. ಅದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅನ್ನೋದೇ ಬಿಟ್ಟಿರಲಿಲ್ಲ. ಬಟ್ ನಾಳೆಗೆ ರಜೆ ಇರೋದ್ರಿಂದ ಮುಂದೆ ಏನು ಮಾಡಬೇಕು ಅಂತ ನೀವು ಕಾಮೆಂಟ್ಸ್ ಕೂಡ ಹಾಕಿದ್ರಿ. ಜೊತೆಗೆ ನಾನು ಕೂಡ ಟೆನ್ಷನಲ್ಲಿದ್ದೆ, ಏನು ಮಾಡ್ತಾರೆ ಏನು ಅಂತ. ಬಟ್ ಈ ಒಂದು ಅಪ್ಡೇಟ್ ಆಗಿರೋದು ಏನಂದರೆ, ಡೇಟ್ಗಳನ್ನು ಮತ್ತೆ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಚಲನ್ ಡೌನ್ಲೋಡ್ ಮಾಡಿಕೊಳ್ಳೋದು ನಿಮಗೆ ಡೇಟನ್ನು 8ನೇ ತಾರೀಕು 12 ಗಂಟೆ ತನಕ ಕೊಟ್ಟಿದ್ದಾರೆ. 8ನೇ ತಾರೀಕು 12 ಗಂಟೆ ತನಕ. ಇವತ್ತು 6 ತಾರೀಕು, ನಾಳೆ ನಾಡ್ದು 2 ದಿನ ನಿಮಗೆ ಟೈಮ್ ಇದೆ ಪಾವತಿಸಲು. ಓಕೆ, ಸೊ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ, ಪಾವತಿಸಲು ಎರಡು ಏನಂದರೆ, 8ನೇ ತಾರೀಕು 12 ಗಂಟೆಗೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋದು, 4 ಗಂಟೆ ತನಕ ನೀವು ಹೋಗಿ ಬ್ಯಾಂಕಲ್ಲಿ ಪೇ ಮಾಡ್ಬೋದು. ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಒಂದಿನ 9ನೇ ತಾರೀಕಿಗೆ 3 ಗಂಟೆ ತನಕ ಇದೆ ನಿಮಗೆ. ಅಡ್ಮಿಷನ್ ಆಗಲಿಕ್ಕೆ ಅವತ್ತೇ 5 ಗಂಟೆ, ಅಂದರೆ 8, 9 ಯಾವಾಗ ಬರುತ್ತೆ? 8, 9, ನಾಳೆಗೆ 7, ನಾಡ್ದು 8, 8ನೇ ತಾರೀಕಿಗೆ ನಿಮಗೆ ಮತ್ತು ಚಲನ್ ಮತ್ತು ಬ್ಯಾಂಕ್ ಪೇಮೆಂಟ್ ಮಾಡ್ಬೋದು. 9 ತಾರೀಕು ತನಕ ಹೋಗಿ ನೀವು ಅಡ್ಮಿಷನ್ ಮಾಡಿಸ್ಬೋದು. ಮತ್ತು ಸರ್, ನಾನು ಇವತ್ತು ಚಲನು ಪೇಮೆಂಟ್ ಎಲ್ಲ ಮಾಡಿದ್ದೀನಿ, ನಾನೇನು ಮಾಡಬೇಕು ಅಂದರೆ, ನೀವು ಮಂಡೇ ದಿನ ಹೋಗಿ ಅಡ್ಮಿಷನ್ ಮಾಡಿಸಿ. ಮ್ಯಾಕ್ಸಿಮಮ್ ಇರೋದು ಮಂಡೇ ದಿನ, ಲಾಸ್ಟ್ ಡೇಟ್ ಇರೋದು 9ನೇ ತಾರೀಕಿಗೆ. ಓಕೆ, ಸೊ 9ನೇ ತಾರೀಕಿಗೆ ಲಾಸ್ಟ್ ಡೇಟ್ ಇರೋದ್ರಿಂದ ಅದರೊಳಗಡೆ ನೀವು ಹೋಗಿ ಅಡ್ಮಿಷನ್ ಮಾಡಿಸಿ. ನಾಳೆ ಗೌರ್ಮೆಂಟ್ ರಜೆ ಇರುತ್ತೆ, ಆಮೇಲೆ ಪ್ರೈವೇಟ್ ಕಾಲೇಜಸ್ ಎಲ್ಲ ರಜೆ ಇರ್ತವೆ, ನಾಳೆ ಹೋಗಲಿಕ್ಕೆ ಆಗೋದಿಲ್ಲ ಸಂಡೇ ಇರೋದ್ರಿಂದ. ಮಂಡೇ ದಿನ ಹೋಗಿ ಯಾರೆಲ್ಲ ಚಲನ್ ಪೇ ಮಾಡಿದ್ದೀರಿ, ಆರ್ಡ್ರ್ ಕಾಪಿ ಡೌನ್ಲೋಡ್ ಮಾಡಿಕೊಳ್ಳ್ರಿ, ಮಂಡೇ ದಿನ ಹೋಗಿ ಅಡ್ಮಿಷನ್ ಮಾಡಿಸ್ರಿ. ಯಾರು ಇನ್ನೂವರೆಗೆ ಚಲನ್ ಡೌನ್ಲೋಡ್ ಮಾಡಿಲ್ಲ, ಪೇಮೆಂಟ್ ಮಾಡಿಲ್ಲ, ಅವರು ಮಂಡೇ ದಿನ ಮಾಡಿ.